ಬ್ಯಾಕ್ ಟು ಮೈ ಚಾನಲ್ ಹೆಂಗಿದ್ರೆ ಫ್ರೆಂಡ್ಸ್ ಚೆನ್ನಾಗಿದ್ರೆ ನಾನು ಕೂಡ ತುಂಬಾ ಚೆನ್ನಾಗಿದೆ ನೋಡಿ ಇವತ್ತು ನೋಡಿ ಫ್ರೆಂಡ್ಸು ನಮ್ಮಲ್ಲಿ ಮೊಹರಂ ಹಬ್ಬ ತುಂಬಾ ಚೆನ್ನಾಗಿ ಮಾಡ್ತೀವಿ ನಮ್ಮ ನಮ್ಮೂರಲ್ಲಿ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ ಮಸೀದಿನ ಅಂತ ಹೇಳಿ ನಿಮ್ಮ ಜೊತೆಗೆ ಸೇರ್ ಮಾಡ್ಕೊತಾರೆ ಫ್ರೆಂಡ್ಸ್ ಬನ್ನಿ ಹಿಂಗಾದ್ರೆ ನೋಡೋಣ ಯಾವ ತರ ಇದೆ ಅಂತ ಹೇಳಿ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ನ ಮಾಡಿದ್ದಾರೆ ಪೂರ್ತಿ ನಮ್ಮಲ್ಲಿ ಒಂದು ನಾಲ್ಕು ಮಸೀದಿಗಳಿವೆ ಇವು ಪೂರ್ತಿ ಊರು ತುಂಬಾ ಈ ಥರ ಸರಗಳನ್ನು ಹಾಕಿದ್ದಾರೆ ಎಷ್ಟು ಚೆನ್ನಾಗಿ ಕಾಣ್ತೀವಿ ನೋಡಿ ಇದು ಈ ಹಬ್ಬವನ್ನು ನಾವು ಹಿಂದೂ ಮತ್ತು ಮುಸ್ಲಿಮ್ಸ್ರೂ ಸೇರೆ ಮಾಡ್ತೀವ್ರಿ ಸರ್ವಧರ್ಮ ಒಂದು ಜನತೆಯೂ ಕೂಡ ಈ ಒಂದು ಮೊಹರಂ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ನಮ್ಮ ಹಳ್ಳಿಗಳ ಸೈಡು ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಪೂರ್ತಿ ನಾಲ್ಕು ಮಸೂತಿ ಅಂದರೆ ಊರು ತುಂಬಾ ಈ ಥರ ಲೈಟಿನ್ ಸರಗಳಿಂದ ಡೆಕೋರೇಷನ ಮಾಡಿರ್ತಾರೆ ಇವಾಗ ನೋಡ್ರಿ ಒಂದು ಮಸೀದಿಗ ತೋರಿಸ್ತೀನಿ ನಿಮಗೆ ಯಾವ ತರ ಡೆಕೋರೇಷನ್ ಅಂತ ಹೇಳಿ ಇವೆಲ್ಲ ರೋಡ್ ಸೈಡ್ ಬೀದಿಗಳಲ್ಲಿ ಹಾಕಿರ್ತಕ್ಕಂಥ ಲೈಟಿನ ಸರಗಳು ಈಗ ನೋಡಿ ಒಂದು ಮಸೀದಿ ಅಷ್ಟೇ ತೋರಿಸ್ತೇನೆ ನಿಮಗೆ ಇವಾಗ ಬರ್ತಾ ಇದೆಯಲ್ಲ ಇದು ಒಂದು ಮಸೀದಿ ಈ ಸೈಡ್ ಕಾಣ್ತಿದೆ ನೋಡಿ ಇದು ಮಸೀದಿದ ಒಂದು ದ್ವಾರ ಬಗ್ಲ ಹಾಗೆ ಈ ಮಸೀದಿಗೂ ಕೂಡ ಈ ಥರ ಲೈಟಿನ ಒಂದು ಡೆಕೋರೇಷನ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ಇದು ನೋಡಿ ಫ್ರೆಂಡ್ಸು ನಮ್ಮ ಮನೆಯಲ್ಲಿ ಮೊರಮ್ಮ ಹಬ್ಬ ಇರೋದರಿಂದ ನಾವು ಲೈಟ್ ಲೈಟಿನ್ ಡೆಕೋರೇಷನ್ ಮಾಡಿರೋದು ನೋಡಿ ಯಾವ ಥರ ಅಂತ ಹೇಳಿ ತುಂಬ ಚೆನ್ನಾಗಿ ಕಾಣ್ತೀವಿ ಫುಲ್ಲು ಮನೆ ತುಂಬಾ ಹಾಕಿದ್ದೇವೆ ನಾವು ಒಳಗಡೆ ಹೊರಗಡೆನ ಹಾಕಿದ್ದೇವೆ ಹೊರಗಡೆ ವಿಡಿಯೋ ಮಾಡಿಲ್ಲ ಒಳಗಿಂದ ಅಷ್ಟೇ ಮಾಡಿದ್ದೇನೆ ನೋಡಿ ಕಾಣ್ತಾ ಇದೆಯಲ್ಲ ನಿಮಗೆ ಲೈಟಿಂಗ್ಸ್ ಸರ ಹಾಕಿರೋದು ತುಂಬ ಚೆನ್ನಾಗಿ ಈ ಹಬ್ಬವನ್ನು ನಾವು ಗ್ರ್ಯಾಂಡಾಗಿ ಮಾಡ್ತೀವಿ ರೀ ನೋಡಿ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ ಮಕ್ಕಳು ಕೂಡ ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ ವಿಡಿಯೋದಲ್ಲಿ ಸ್ವಲ್ಪ ಮಕ್ಕಳದ ಒಂದು ವಾಯ್ಸು ಕೇಳ್ತಾ ಇದೆ ಯಾಕಂದ್ರೆ ಮಳೆ ಬೇರೆ ಹತ್ತಿದೆ ಹೊರಗಡೆ ಹೋಗುವಂಗಾಗಿಲ್ಲ ಹೋಗುವಂಗಿಲ್ಲ ಅಷ್ಟೊಂದು ಮಳೆ ಬರ್ತಾ ಇದೆ ನಮ್ಮ ಸೈಡು ಹಂಗಾಗಿ ಹುಡುಗರು ತುಂಬ ಗಲಾಟೆ ಮಾಡ್ತಾ ಇದ್ದಾರೆ ಆದರೂ ಪರವಾಗಿಲ್ಲ ಫ್ರೆಂಡ್ಸ್ ನೀವೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ ದಯವಿಟ್ಟು ಕೊನೆಯ ತನಕ ನನ್ನ ವೀಡಿಯೋನ ನೋಡಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಮೊಹರ ಹಬ್ಬ ಹಬ್ಬವನ್ನ ಯಾವ ತರ ಒಂದು ಜಾತಿ ಭೇದವಿಲ್ಲದೆ ಧರ್ಮದವರು ಯಾವ ತರ ಮಾಡ್ತೀವಿ ಅನ್ನೋದನ್ನ ನಾನು ಒಂದು ವಿಡಿಯೋ ಮುಖಾಂತರ ತೋರಿಸ್ತೀನಿ ನೋಡಿ ಹಾಗಾದ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್ ಚಿಕ್ಕವರು ದೊಡ್ಡವರು ಕೂಡ ಒಣಕೊಬ್ಬರಿನ ಸುಡ್ತಾರೆ ಈ ಒಣಕೊಬ್ಬರಿ ಪುಡಿಯನ್ನ ಯಾವುದೇ ಗಾಯಗಳಾಗಿರಲಿ ಅದಕ್ಕೆ ಒಂದು ಲೇಪನ ಮಾಡಿದ್ರೆ ಆ ಗಾಯ ಕೂಡ ಪೂರ್ತಿ ವಾಸಿ ಆಗ್ತದೆ ತುಂಬಾ ಒಂದು ಒಂದು ಅಂದ್ರೆ ದೇವ್ರದೊಂದು ಮಹಿಮೆ ಇದೆ ಇದೆನಂತಾನೆ ಹೇಳ್ಬೋದು ನೋಡ್ತಾ ಇದ್ದೀರಲ್ಲ ಯಾವ ತರ ಒಣಕೊಬ್ಬರಿ ಸುಡ್ತಿದ್ದಾರೆ ಅಂತೇಳಿ ವಾದ್ಯ ಮೇಳಗಳೊಂದಿಗೆ ಈ ದೇವರನ್ನು ಆಡಿಸ್ತಾರೆ ಇಲ್ಲಿ ಮೊಹರಂ ದೇವ್ರನ್ನ ಅಂದ್ರೆ ಅಲೆ ದೇವ್ರ ಅಂತ ಹೇಳಿ ಆಡಿಸ್ತಾರೆ ತುಂಬ ಜನ ರೀತಿ ವಿಚಿತ್ರ ಜನ ಇರ್ತಾರೆ ಬೆಳಗ್ಗೆ ಇದು ಆರು ಗಂಟೆದ ಸ್ಟಾರ್ಟ್ ಆಗಿರ್ತೈತಿ ರಾತ್ರಿ ಮೂರು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಗ್ತೈತಿ ಆದ್ರೆ ನಾವು ಬೆಳಗ್ಗೆ ಹೋಗಿ ನೋಡಕಂದ್ರೆ ಊರು ತುಂಬ ಮೆರವಣಿಗೆ ಆಗ್ತೈತಿ ನೋಡ್ತಾ ಇದೆಲ್ಲ ಇಲ್ಲಿ ವಾದ್ಯ ಮೇಳಗಳು ಕೂಡ ಬಾರಿಸ್ತಾ ಇದಾರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ಕಡೆ ಹಬ್ಬನ ಯಾವುದೇ ರೀತಿಯ ಜಾತಿ ಭೇದ ಭಾವ ಯಾವುದೇ ರೀತಿ ಇಲ್ಲ ಇಬ್ಬರೂ ಸೇರಿ ಹಿಂದೂ ಮುಸ್ಲಿಂ ಎರಡೂ ಜಾತಿಯರು ಸೇರಿ ಈ ಒಂದು ಮೊಹರಂ ಹಬ್ಬವನ್ನು ಅದ್ಭುತವಾಗಿ ಚೆನ್ನಾಗಿ ಮಾಡ್ತಾರೆ ಎಲ್ಲ ಕಡೆಯಿಂದ ಜನ ಬಂದಿರ್ತಾರೆ ನೋಡಕ್ ಆ ಇವತ್ತು ನೋಡಿ ಫ್ರೆಂಡ್ಸು ನಮ್ಮ ಕಾಕನ್ ಮಗಂದು ಬರ್ತ್ಡೇ ಇತ್ತು ಹಂಗಾಗಿ ಒಂದು ಬರ್ತಡೆ ಸೆಲೆಬ್ರೇಷನ್ ಕೂಡ ನಿಮ್ಮ ಜೊತೆಗೆ ಸೇರ್ ಮಾಡ್ಕೊತಾ ಇದ್ದೀನಿ ಇವರೆಲ್ಲ ಅವ್ರ ಫ್ರೆಂಡ್ಸ್ಗಳು ನಮ್ಮ ಕಾಕನ್ ಮಗನ ಫ್ರೆಂಡ್ಸ್ಗಳು ನೋಡ್ತಾ ಇದ್ದೀರಲ್ಲ ಮನೆಯಲ್ಲಿ ಒಂದು ಕೇಕನ್ನು ತಂದ್ಬಿಟ್ಟು ಸೆಲೆಬ್ರೇಷನ್ ಮಾಡ್ತಾಯಿದ್ರು ಅವ್ರ ಫ್ರೆಂಡ್ಸ್ ಎಲ್ಲ ನಮ್ಮನೆಯರು ನಾನು ಕೇಕನ್ನು ತಿನ್ನಿಸ್ತಾ ಇದ್ದೀವಿ ಅದನ್ನು ಕೂಡ ನಿಮ್ಮ ಜೊತೆಗೆ ಸೇರ್ ಮಾಡ್ಕೋಬೇಕು ಅನ್ನಿಸ್ತು ಫ್ರೆಂಡ್ಸ್ ಹಂಗಾಗಿ ಇದನ್ನು ಕೂಡ ನಿಮ್ಮ ಜೊತೆಗೆ ಸೇರ್ ಮಾಡ್ಕೊಳ್ತಾ ಇದ್ದೀನಿ ರೀ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್ ಹಾಗಾದ್ರೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಸೇರ್ ಮಾಡಿರಿ ಲೈಕ್ ಮಾಡಿರಿ ಕಮೆಂಟ್ಸ್ ಮಾಡಿರಿ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಎಲ್ಲರಿಗೂ ಧನ್ಯವಾದಗಳು